ಎಸ್, ಇನ್ನು ಕೊಲೆ ಕೇಸ್ ಆರೋಪಿ darshanಗೆ ಇವತ್ತು ಬಹಳ ಬಿಗ್ ಡೇ. ಇಂದು darshan pavithra gowda ಕೋರ್ಟ್ಗೆ ಹಾಜರಾಗ್ತಾರೆ. ಕೊಲೆ ಕೇಸ್ ಆರೋಪಿ darshanಗೆ ಇವತ್ತು ಬಿಗ್ ಡೇ ಆಗಿದೆ. ಇಂದು darshan pavithra gowda ಕೋರ್ಟ್ಗೆ ಹಾಜರಾಗ್ತಾರೆ. ಆರು ಆರೋಪಿಗಳು ಜೈಲಿನಲ್ಲಿದ್ದಾರೆ. ಡಿ ಗ್ಯಾಂಗ್ ವಿರುದ್ಧ ಇಂದು charge frame ನಿಗದಿಯಾಗುತ್ತೆ. ಕೊಲೆ ಕೇಸ್ನ ಹದಿನೇಳು ಆರೋಪಿಗಳು ಕೂಡ ಇವತ್ತು ಹಾಜರಾಗಬೇಕಾಗುತ್ತೆ ಕೋರ್ಟ್ಗೆ. ಪರಪ್ಪನ ಅಗ್ರಹಾರದಲ್ಲಿರುವ darshan pavithra gowda, darshan pavithra ಗೌಡನನ್ನ ಪೊಲೀಸರು ಕರೆತರ್ತಾರೆ. ಕೊಲೆ ಕೇಸ್ ಆರೋಪಿ darshanಗೆ ಇವತ್ತು ಬಹಳ ಬಿಗ್ ಡೇ. ಇಂದು darshan pavithra gowda ಕೋರ್ಟ್ಗೆ ಹಾಜರಾಗ್ತಾರೆ. ಡಿ ಗ್ಯಾಂಗ್ ವಿರುದ್ಧ ಇಂದು charge frame ನಿಗದಿಯಾಗುತ್ತೆ. ಕೊಲೆ ಕೇಸ್ನ ಹದಿನೇಳು ಆರೋಪಿಗಳು ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಪರಪ್ಪನ ಅಗ್ರಹಾರದಲ್ಲಿರುವ darshan pavithra ಗೌಡರನ್ನ ಪೊಲೀಸರು ಕರೆತರುವ ಕೆಲಸವನ್ನ ಮಾಡ್ತಾರೆ. ಇನ್ನು ಕೊಲೆ ಕೇಸ್ ಆರೋಪಿ darshanಗೆ ಇವತ್ತು ಬಹಳ ಮುಖ್ಯವಾದಂತಹ ದಿನ. ಕೇವಲ darshanಗೆ ಮಾತ್ರ ಅಲ್ಲ, pavithra gowda ಆಗಿರಬಹುದು, ಉಳಿದಂತಹ ಆರೋಪಿಗಳೇನಿದ್ದಾರೆ ಅವರೆಲ್ಲರಿಗೂ ಕೂಡ ಇವತ್ತು ಬಹಳ ಮುಖ್ಯವಾದಂತಹ ದಿನ. ಇವತ್ತು charge frame ನಿಗದಿ ಕೂಡ ಆಗುತ್ತೆ ನ್ಯಾಯಾಲಯದಲ್ಲಿ. ಇದರ ಜೊತೆಗೆ ನ್ಯಾಯಾಧೀಶರು ಕೆಲವೊಂದಿಷ್ಟು ಪ್ರಶ್ನೆಯನ್ನ ನೇರವಾಗಿ ಆರೋಪಿಗಳನ್ನ ಕೇಳ್ತಾರೆ. ಈ ಒಂದು ಪ್ರಕರಣವನ್ನ ನೀವು ಒಪ್ಕೊಳ್ತೀರಾ ಅಥವಾ ಕೇಸನ್ನ ಮುನ್ನಡೆಸ್ತೀರಾ? ಜೊತೆಗೆ ಕೊಲೆ ಆಗಿರಬಹುದು, ಕೊಲೆಯ ಉದ್ದೇಶ ಆಗಿರಬಹುದು, ಒಂದು ಕಿಡ್ನಾಪ್ ಕೇಸ್ ಆಗಿರಬಹುದು, ಅದೆಲ್ಲದರ ಬಗ್ಗೆ ಕೂಡ ನೇರವಾಗಿ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಆ ಒಂದು ವಿಚಾರವಾಗಿ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಬಳಿ ಏನಾದ್ರೂ ಒಂದು ವೇಳೆ ತಪ್ಪು ಒಪ್ಕೊಳ್ತಾರಾ ಅಥವಾ ಇಲ್ವಾ ಅಂತ ನೋಡ್ಬೇಕಾಗತ್ತೆ. ಈ ರೀತಿಯ ಕೊಲೆ ಕೇಸ್ಗಳಲ್ಲಿ ಬಹಳ ವಿರಳ ತಮ್ಮ ತಪ್ಪನ್ನು ಒಪ್ಕೊಳ್ಳೋ ಅಂಥದ್ದು. ಹಾಗಾಗಿ ಕೇಸನ್ನು ನಡೆಸ್ತೀವಿ ಅಂತ ಹೇಳುವ ಎಲ್ಲಾ ರೀತಿಯ ಸಾಧ್ಯತೆ ಕೂಡ ಇದೆ. ಯಾಕೆಂತಂದ್ರೆ ಬಹಳ ಕಡಿಮೆ ಇದೆ. ಒಂದು ಕೊಲೆ ಕೇಸ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ಪ್ರಕರಣ ಆಗಿರಬಹುದು, ಆರೋಪಿಗಳು ಅಷ್ಟು ಈಸಿಯಾಗಿ ತಮ್ಮ ತಪ್ಪನ್ನು ಒಪ್ಕೊಳ್ಳೋದಿಲ್ಲ. ಇಲ್ಲೂ ಕೂಡ ಅದೇ ಆಗತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ನೋಡ್ಬೇಕಾಗತ್ತೆ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗೆ ಆರೋಪಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ. ಮೊನ್ನೆ ಕೂಡ ಒಂದು ಜೈಲ್ಗೆ ಹೋಗಿ ವಕೀಲರು ಈ ಆರೋಪಿಗಳನ್ನ ಭೇಟಿ ಮಾಡುವ ಕೆಲಸವನ್ನು ಕೂಡ ಮಾಡಿದ್ರು. ಯಾಕೆಂತಂದ್ರೆ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಎಂಬ ವಿಚಾರವಾಗಿ ಚರ್ಚೆಯನ್ನು ಕೂಡ ಮಾಡಿದ್ರು. ಈಗ ಸದ್ಯಕ್ಕೆ ಇವತ್ತು ಎಲ್ಲ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಏನ್ ಹದಿನೇಳು ಆರೋಪಿಗಳಿದ್ದಾರೆ, ಹದಿನೇಳು ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಸದ್ಯಕ್ಕೆ ಜೈಲಿನಲ್ಲಿ ಆರು ಆರೋಪಿಗಳಿದ್ದಾರೆ, ಅವರನ್ನ ಪೊಲೀಸರು ಕರೆತರುವ ಕೆಲಸವನ್ನು ಕೂಡ ಮಾಡ್ತಾರೆ. darshan ಆಗಿರಬಹುದು, pavithra gowda, ಅನುಕುಮಾರ್, ಜಗದೀಶ್, ಲಕ್ಷ್ಮಣ್, ನಾಗರಾಜ್ ಎಲ್ಲರನ್ನೂ ಕೂಡ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಪೊಲೀಸರು, ಕರೆತರುವ ಕೆಲಸವನ್ನು ಕೂಡ ಮಾಡ್ತಾರೆ. ನೋಡ್ಬೇಕಾಗತ್ತೆ ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ, ಒಂದು charge frame ವಿಚಾರ ಆಗಿರಬಹುದು, ಜೊತೆಗೆ ಟ್ರಯಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ತೀರ್ಪು ಹೊರಬೀಳುತ್ತೆ ಅಂತ ನೋಡ್ಬೇಕಾಗತ್ತೆ.
ಆರೋಪಗಳನ್ನ ಓದಿ ನ್ಯಾಯಾಧೀಶರು ತಿಳಿಸ್ತಾರೆ. ಕೊಲೆ, ಕಿಡ್ನಾಪ್, ಸಾಕ್ಷ್ಯನಾಶ, ಪಿತೂರಿಯ ಆರೋಪ ಇದೆಲ್ಲದರ ಬಗ್ಗೆಯೂ ಕೂಡ ತಿಳಿಸ್ತಾರೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ಸೆಕ್ಷನ್ಗಳ ಮಾಹಿತಿಯನ್ನ ಕೊಡ್ತಾರೆ. ಕೊಲೆ ಆರೋಪವನ್ನ ನಿರಾಕರಿಸಿದ್ರೆ ಸಾಕ್ಷ್ಯ ವಿಚಾರಣೆ ಆರಂಭ ಮಾಡ್ತಾರೆ. ಆರೋಪ ಒಪ್ಕೊಂಡ್ರೆ ಕೋರ್ಟ್ ಶಿಕ್ಷೆಯನ್ನ ವಿಧಿಸಬಹುದು. ಆರೋಪ ಒಪ್ಕೊಳ್ಳೋದು ಬಹಳ ಕಷ್ಟ. ಆರೋಪ ಸುಳ್ಳು ಅಂತ ನಿರಾಕರಿಸುವ ಸಾಧ್ಯತೆಯೇ ಹೆಚ್ಚಾಗಿದೆ. ಜೈಲಿನಿಂದ ಆಗಮಿಸಲಿರುವ darshan, pavithra gowda, ಅನುಕುಮಾರ್, ಜಗದೀಶ್, ಲಕ್ಷ್ಮಣ್ ಮತ್ತು ನಾಗರಾಜ್ ಬೇಲ್ನಲ್ಲಿರುವ ಆರೋಪಿಗಳು ವಕೀಲರ ಮೂಲಕ ಕೋರ್ಟ್ಗೆ ಹಾಜರಾಗ್ತಾರೆ. ಭದ್ರತೆಯಲ್ಲಿ ಆರೋಪಿಗಳನ್ನ ಖಾಕಿ ಕರೆತರಲು ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದೊಂದು ಹೈ ಪ್ರೊಫೈಲ್ ಕೇಸ್ ಕೂಡ ಹೌದು. ಹಾಗಾಗಿ ಕೆಲವೊಂದಿಷ್ಟು ಸಿದ್ಧತೆಯನ್ನ ಪೊಲೀಸರು ಮಾಡ್ಕೊಳ್ಬೇಕಾಗತ್ತೆ. ಈಗ ಯಾವ ರೀತಿ ಕೋರ್ಟ್ಗೆ ಕರೆತರಬೇಕು ಅದರ ಬಗ್ಗೆಯೂ ಕೂಡ ಸದ್ಯಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನ್ಯಾಯಾಧೀಶರು ಈಗ ಏನೆಲ್ಲ ಒಂದು ವರದಿಯನ್ನ ನ್ಯಾಯಾಧೀಶರಿಗೆ ಸಲ್ಲಿಕೆ ಮಾಡಲಾಗಿದೆ, ಆ ಒಂದು ವರದಿಯಲ್ಲಿ ಕೆಲವೊಂದಿಷ್ಟು ಸೆಕ್ಷನ್ಗಳನ್ನ ಉಲ್ಲೇಖ ಕೂಡ ಮಾಡಲಾಗಿದೆ. ಅದರ ಬಗ್ಗೆ ಆರೋಪಿಗಳಿಗೆ ಮಾಹಿತಿಯನ್ನು ಕೂಡ ನ್ಯಾಯಾಧೀಶರು ಕೊಡ್ತಾರೆ. ಜೊತೆಗೆ ಕೊಲೆ ಆರೋಪ ಆಗಿರಬಹುದು, ಕೊಲೆ ವಿಚಾರ ಆಗಿರಬಹುದು, ಕಿಡ್ನಾಪ್ ಆಗಿರಬಹುದು, ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಪಿತೂರಿ, ಈ ಎಲ್ಲದರ ಬಗ್ಗೆ ಕೂಡ ನ್ಯಾಯಾಧೀಶರು ಆರೋಪಿಗಳ ಬಳಿ ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಆ ಒಂದು ವರದಿಯಲ್ಲಿ ಇರುವಂತಹ ಅಂಶಗಳನ್ನ ಓದಿ ಹೇಳ್ತಾರೆ. ಈ ಒಂದು ಆರೋಪಗಳನ್ನ ನೀವು ಒಪ್ಕೊಳ್ತೀರಾ ಅಂತ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಇಲ್ಲ, ನಾವು ಒಪ್ಕೊಳ್ಳಲ್ಲ, ಕೇಸನ್ನ ಮುಂದುವರಿಸ್ತೀವಿ ಅಂತ ಅಂದ್ರೆ ಏನ್ ಸಾಕ್ಷ್ಯಗಳಿರ್ತಾವೆ ಅದೆಲ್ಲದರ ಬಗ್ಗೆ ಕೂಡ ಆ ತನಿಖೆಯನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಜೊತೆಗೆ ಆ ಒಂದು ಸಾಕ್ಷ್ಯಗಳ ವಿಚಾರವಾಗಿ ಪೊಲೀಸರಿಗೆ ಕೆಲವೊಂದಿಷ್ಟು ಆದೇಶವನ್ನು ಕೂಡ ಕೊಡುವ ಸಾಧ್ಯತೆ ಕೂಡ ಇದೆ. ಈ ಒಂದು ಕೊಲೆ ಕೇಸ್ ಆಗಿರೋದ್ರಿಂದ ಆರೋಪಿಗಳು ತಮ್ಮ ತಪ್ಪನ್ನ ಒಪ್ಕೊಳ್ಳೋದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ. ಯಾಕೆಂತಂದ್ರೆ ಬಹಳ ಕಡಿಮೆ ಈ ರೀತಿಯ ಕೊಲೆ ಕೇಸ್ ಆಗಿರಬಹುದು ಅಥವಾ ಕಿಡ್ನಾಪ್ ಕೇಸ್ ಆಗಿರ್ಬೋದು, ಯಾವುದೇ ಪ್ರಕರಣದಲ್ಲೂ ಕೂಡ ಆರೋಪಿಗಳು ತಮ್ಮ ತಪ್ಪನ್ನು ಒಪ್ಕೊಂಡಿರೋದು ಬಹಳ ಕಡಿಮೆ. ಹಾಗಾಗಿ ಈ ಒಂದು ಕೇಸ್ನಲ್ಲೂ ಕೂಡ ಕೊಲೆ ಆರೋಪವನ್ನ ಈ ಆರೋಪಿಗಳು ನಿರಾಕರಿಸುವ ಸಾಧ್ಯತೆ ಹೆಚ್ಚಾಗಿದೆ. ಒಂದು ವೇಳೆ ಏನಾದ್ರೂ ಆರೋಪ ಒಪ್ಕೊಂಡ್ರೆ ಕೋರ್ಟ್ ಶಿಕ್ಷೆ ವಿಧಿಸಬಹುದು.